ಈ ವರ್ಷ ನಮಗೆ ಆಗಸ್ಟ್ ಎಂಟನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ. ವರಮಹಾಲಕ್ಷ್ಮಿ ಹಬ್ಬದ ದಿನ ಬೆಳಗ್ಗೆ ಬೇಗನೆ ಎದ್ದು ಮಹಿಳೆಯರು ತಲೆಗೆ ಸ್ನಾನ ಮಾಡಿಕೊಂಡು ಮಡಿ ಸೀರೆಯನ್ನು ಉಟ್ಟು ಪೂಜೆಗೆ ಅಣಿ ಮಾಡ್ಕೋಬೇಕು. ಇನ್ನು ವರಮಹಾಲಕ್ಷ್ಮಿ ವ್ರತವನ್ನು ಹೇಗೆ ಆಚರಣೆ ಮಾಡೋದು ಅಂತ ಹೇಳಿದ್ರೆ, ಅವರ ಪದ್ಧತಿ ಇದ್ದರೆ ಖಂಡಿತವಾಗ್ಲೂ ಒಂದು ಕಲಶವನ್ನು ಸ್ಥಾಪನೆ ಮಾಡಿಕೊಂಡು ವರಮಹಾಲಕ್ಷ್ಮಿಗೆ ಪೂಜೆಯನ್ನು ಸಲ್ಲಿಸ್ಬೋದು. ಪದ್ಧತಿ ಇಲ್ಲದೆ ಇರುವಂಥವರು ವರಮಹಾಲಕ್ಷ್ಮಿ ಫೋಟೋ ಅಥವಾ ವಿಗ್ರಹಕ್ಕೆ ಪೂಜೆಯನ್ನು ಸಲ್ಲಿಸಿ ಆಶೀರ್ವಾದವನ್ನು ಪಡ್ಕೋಬೋದು. ಇನ್ನು ಸರಳವಾಗಿ ವರಮಹಾಲಕ್ಷ್ಮಿಯ ಕಳಶವನ್ನು ಸ್ಥಾಪನೆ ಮಾಡೋದು ಹೇಗೆ ಅಂತ ನೋಡೋಣ. ಕಳಶವನ್ನು ನೀವು ದೇವ್ರ ಮನೆಯಲ್ಲಾದರೂ ಇಡ್ಬೋದು ಅಥವಾ ಹೊರಗಡೆ ಹಾಲ್ನಲ್ಲಿ ಇಡೋದಾದರೆ ಪೂರ್ವಾಭಿಮುಖ ಅಥವಾ ಉತ್ತರಾಭಿಮುಖವಾಗಿ ಫೇಸ್ ಮಾಡೋ ರೀತಿ ಕಳಶವನ್ನು ಸ್ಥಾಪನೆ ಮಾಡಬೇಕು. ಕಳಶ ಸ್ಥಾಪನೆ ಮಾಡುವ ಜಾಗವನ್ನು ಮೊದಲು ನೀರಿನಿಂದ ಚೆನ್ನಾಗಿ ಒರೆಸಿ ಶುದ್ಧಿಯನ್ನು ಮಾಡಿಕೊಂಡು ಅದರ ಮೇಲೆ ಅಷ್ಟದಳದ ರಂಗೋಲಿಯನ್ನು ರಂಗೋಲಿ ಪುಡಿಯಲ್ಲಿ ಅಥವಾ ಅಕ್ಕಿ ಹಿಟ್ಟಿನಲ್ಲಿ ಹಾಕ್ಕೋಬೋದು. ಅದರ ಮೇಲೆ ಒಂದು ಬಾಳೆ ಎಲೆ ಅಥವಾ ಒಂದು ತಟ್ಟೆಯನ್ನು ಇಟ್ಟು ಐದು ಹಿಡಿ ಅಕ್ಕಿಯನ್ನು ಅದರ ಮೇಲೆ ಹಾಕಬೇಕು. ಅದರ ಮೇಲೆ ಉಂಗುರದ ಬೆರಳಿನಿಂದ ಓಂ ಅಥವಾ ಸ್ವಸ್ತಿಕನ್ನು ಬರೆದು ಅದರ ಮೇಲೆ ಸ್ವಲ್ಪ ಅರಿಶಿನ, ಸ್ವಲ್ಪ ಕುಂಕುಮವನ್ನು ಹಾಕಬೇಕು. ಕಳಶಕ್ಕೆ ಇಡುವ ಚೊಂಬನ್ನು ನೀವು ಶುದ್ಧಿ ಮಾಡಿಕೊಂಡು ಸುತ್ತಲೂ ಅರಿಶಿನ ಕುಂಕುಮವನ್ನು ಇಟ್ಟಿರಬೇಕು. ಕಳಶದ ಚೊಂಬನ್ನು ಅಕ್ಕಿಯ ಮೇಲೆ ಇಟ್ಟು ಕಂಠದ ಪೂರ್ತಿ ನೀರನ್ನು ತುಂಬಿಸ್ಬೇಕು. ನಿಮ್ಮ ಪದ್ಧತಿಯಲ್ಲಿ ಧಾನ್ಯಗಳು ತುಂಬಿಸುವ ಪದ್ಧತಿ ಇತ್ತು ಅಂತ ಹೇಳಿದ್ರೆ ಕಂಠದ ಪೂರ್ತಿ ಧಾನ್ಯಗಳನ್ನು ತುಂಬಿಸ್ಬೋದು. ಅಂದರೆ ಅಕ್ಕಿ ಅಥವಾ ಗೋಧಿ ತುಂಬಿಸುವ ಪದ್ಧತಿ ಕೆಲವರಲ್ಲಿ ಇರುತ್ತೆ. ನಿಮ್ಮ ಪದ್ಧತಿ ಪ್ರಕಾರ ಕಳಶದಲ್ಲಿ ನೀರು ಅಥವಾ ಧಾನ್ಯವನ್ನು ತುಂಬಿಸ್ಬೋದು. ಇನ್ನು ಕಳಶದ ನೀರಿನಲ್ಲಿ ಏನೆಲ್ಲ ಹಾಕಬೇಕು ಅಂತ ಹೇಳಿದ್ರೆ ಚಿಟಿಕೆ ಅರಿಶಿನ, ಚಿಟಿಕೆ ಕುಂಕುಮ, ಒಂದು ಕಾಯಿನ್, ಐದು ರೂಪಾಯಿ ಗೋಲ್ಡ್ ಕಲರ್ ಕಾಯಿನ್ ಬರುತ್ತಾ ಅದನ್ನು ಹಾಕಿದ್ರೆ ಒಳ್ಳೆಯದು. ಒಂದು ಕಾಯಿನ್ನು, ಸ್ವಲ್ಪ ಅಕ್ಷತೆ, ಒಂದು ಹೂವು, ಇಷ್ಟನ್ನು ಹಾಕಿದ್ರೆ ಸಾಕು. ಇನ್ನು ಕೆಲವರು ಇದರಲ್ಲಿ ಡ್ರೈ ಫ್ರೂಟ್ಸನ್ನು ಹಾಕ್ತಾರೆ, ಬೇರೆ ಬೇರೆ ವಸ್ತುಗಳನ್ನು ಹಾಕ್ತಾರೆ. ಡ್ರೈ ಫ್ರೂಟ್ಸನ್ನು ಹಾಕೋದ್ರಿಂದ ಅದು ಒಂದು ದಿನ ಪೂರ್ತಿ ಅಲ್ಲಿದ್ದು ಕೊಳ್ತೋಗೋ ರೀತಿ ಆಗುತ್ತೆ, ಅದು ಅದು ಶುಭ ಅಂತ ಅನಿಸುತ್ತೆ. ಆದ್ದರಿಂದ ಡ್ರೈ ಫ್ರೂಟ್ಸನ್ನು ಹಾಕೋದು ಅವಾಯ್ಡ್ ಮಾಡಿ. ಇನ್ನು ಮಿಕ್ಕಿದ್ದು ಯಾವುದಾದ್ರೂ ಸುಗಂಧ ಭರಿತವಾದ ದ್ರವ್ಯಗಳು ಅಂದರೆ ಕೆಲವರು ಜವಾದಿ ಪೌಡರ್ ಹಾಕ್ತಾರೆ, ಕೆಲವರು ಪನ್ನೀರನ್ನು ಹಾಕ್ತಾರೆ. ನಿಮಗೆ ಪದ್ಧತಿ ಇದ್ದರೆ ಅದನ್ನು ಸಹ ಹಾಕ್ಬೋದು. ಇನ್ನು ಒಂದು ಚಿನ್ನದ ಆಭರಣ, ಯಾವುದಾದ್ರೂ ಚಿಕ್ಕ ಆಭರಣವನ್ನು ಸಹ ಕಳಶದ ನೀರಿನಲ್ಲಿ ಹಾಕ್ಬೋದು. ಇಷ್ಟು ಹಾಕಿದ್ರೆ ಸಾಕು. ನಂತರ ಕಳಶದ ಕಂಠಕ್ಕೆ ಐದು ವೀಳ್ಯದೆಲೆ ಅಥವಾ ಒಂದು ಮಾವಿನ ಎಲೆಯ ಗೊಂಚಲನ್ನು ಅದರ ಮೇಲೆ ಇಟ್ಟು ಅದರ ಮೇಲೆ ತೆಂಗಿನಕಾಯನ್ನು ಇಡಬೇಕು. ತೆಂಗಿನಕಾಯಿ ದಪ್ಪದಾಗಿ ಬಲ್ತಿರೋದನ್ನು, ಜುಟ್ಟು ಜಾಸ್ತಿ ಇರೋದನ್ನು ನೋಡಿ ಆರಿಸ್ಕೋಬೇಕಾಗತ್ತೆ. ತೆಂಗಿನಕಾಯಲ್ಲೂ ಸಹ ನೀವು ಅರಿಶಿಣವನ್ನು ಹಚ್ಚಿ ಅಲಂಕಾರ ಮಾಡ್ಕೊಂಡಿರ್ಬೋದು. ಅದ್ರ ಮೇಲೂ ಸಹ ಬಟ್ಟನ್ನು ಇಟ್ಟು ಅಲಂಕಾರ ಮಾಡಿರಬೇಕು. ಆ ಕಾಯನ್ನು ಕಳಶದ ಚಂಬನ ಮೇಲೆ ಇರಿಸಬೇಕು. ಜುಟ್ಟು ಮೇಲ್ಗಡೆ ಇರೋ ರೀತಿ ಇರಿಸಬೇಕು. ಇನ್ನು ಕಳಶಕ್ಕೆ ನಿಮ್ಮ ಇಚ್ಛೆಯಾನುಸಾರ, ನಿಮ್ಮ ಶಕ್ತಿಯ ಅನುಸಾರ ಅಲಂಕಾರವನ್ನು ಮಾಡ್ಬೋದು. ಕಳಶಕ್ಕೆ ಗೆಜ್ಜೆ ವಸ್ತ್ರ ಒಂದು ತಾಳಿ ಬಟ್ಟನ್ನು ತಪ್ಪದೇ ಹಾಕಿ, ಅದು ಬಿಟ್ಟು ಮಿಕ್ಕಿದ್ದು ನಿಮಗೆ ಏನಾಗುತ್ತೋ ಅದನ್ನು ಹಾಕ್ಬೋದು. ಚಿನ್ನದ ಒಡವೆಗಳನ್ನು ಹಾಕ್ಬೋದು. ಚಿನ್ನದ ಒಡವೆ ಹಾಕೋದಕ್ಕಿಂತ ಮುಂಚೆ ಮೊದಲು ಅದನ್ನು ಹಾಲಿನಿಂದ ನಂತರ ನೀರಿನಿಂದ ತೊಳೆದು ಶುದ್ಧಿ ಮಾಡಿಕೊಂಡೇ ಚಿನ್ನದ ಒಡವೆಯನ್ನು ಕಳಶಕ್ಕೆ ಹಾಕಬೇಕು. ನಂತರ ಸುಗಂಧಭರಿತವಾದ ಹೂಗಳು ಅಂದರೆ ತಾಯಿಗೆ ತುಂಬಾ ಇಷ್ಟ. ಘಮ್ ಅಂತ ವಾಸನೆ ಬರುವಂಥ ಹೂಗಳಿಂದ ಸಹ ನೀವು ಕಳಶಕ್ಕೆ ಇಟ್ಟು ಅಲಂಕಾರ ಮಾಡ್ಬೋದು. ಇನ್ನು ಹಬ್ಬದ ದಿನ ಹಳದಿ ದಾರವ ಅಂದರೆ ವ್ರತದ ದಾರವನ್ನು ಸಹ ಮಹಿಳೆಯರು ಮಾಡ್ಕೋಬೇಕಾಗತ್ತೆ. ಒಂಬತ್ತು ಎಳೆ ದಾರವನ್ನು ತಗೊಂಡು ಒಂಬತ್ತು ಕಡೆ ಗಂಟುಗಳನ್ನು ಹಾಕ್ಕೊಂಡು ಅದನ್ನು ಒಂದು ತಾಸು ಅರಿಶಿಣದ ನೀರಿನಲ್ಲಿ ನೆನೆಸಿಟ್ಟು ತೆಗೆದು ಆ ಒಂದು ವ್ರತದ ದಾರವನ್ನು ಕಳಶದ ಪಕ್ಕ ಪೂಜೆ ಮಾಡಬೇಕಾದ್ರೆ ಇಡಬೇಕು. ಪೂಜೆ ಆದ ನಂತರ ಅದನ್ನು ನೀವು ಬಲಗೈಗೆ ಕಟ್ಟಿಸ್ಕೋಬೇಕು. ಇದನ್ನು ಮನೆಯ ಮಹಿಳೆಯರೆಲ್ಲರೂ ಕಟ್ಕೋಬೋದು. ಇನ್ನು ಈ ರೀತಿ ಕಲಶ ಸ್ಥಾಪನೆಯನ್ನು ನೀವು ಸರಳವಾಗಿ ದೇವ್ರ ಮನೆಯಲ್ಲೇ ಮಾಡಿಕೊಂಡು ಪೂಜೆಯನ್ನು ಸಲ್ಲಿಸ್ಬೋದು. ತಾಯಿಗೆ ನೈವೇದ್ಯಗಳನ್ನು ಇಟ್ಟು ದೀಪವನ್ನು ಅಂಟಿಸಿ ಲಕ್ಷ್ಮಿಯ ಸ್ತೋತ್ರ, ಮಂತ್ರ, ಅಷ್ಟೋತ್ತರವನ್ನು ಪಠಿಸಿ ಪೂಜೆಯನ್ನು ಸಲ್ಲಿಸ್ಬೋದು. ಸಂಜೆಯೂ ಸಹ ಇದೇ ರೀತಿ ದೀಪವನ್ನು ಬೆಳಗಿಸಿ ಪೂಜೆಯನ್ನು ಮಾಡಿ ಮುತ್ತೈದೆಯರಿಗೆ ಅರಿಶಿನ ಕುಂಕುಮವನ್ನು ಕೊಟ್ಟು ವ್ರತವನ್ನು ನೀವು ಪೂರ್ತಿ ಮಾಡ್ಬೋದು. ಇನ್ನು ಕಳಶ ಕದಲಿಸುವ ಸಮಯಕ್ಕೆ ಬಂದರೆ ಒಬ್ಬೊಬ್ಬರ ಮನೆಯಲ್ಲಿ ಒಂದೊಂದು ರೀತಿ ಕಳಶವನ್ನು ಕದಲಿಸ್ತಾರೆ. ಶುಕ್ರವಾರ ರಾತ್ರಿ ಮಲಗೋದಕ್ಕಿಂತ ಮುಂಚೆನೇ ನೀವು ಕಳಶವನ್ನು ಕದಲಿಸ್ಬೋದು, ಅಥವಾ ಶನಿವಾರ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಮತ್ತೊಮ್ಮೆ ಕಳಶಕ್ಕೆ ಪೂಜೆ ಆರತಿಯನ್ನು ಮಾಡಿ ಸ್ವಲ್ಪ ಸಮಯದ ನಂತರ ಕಳಶವನ್ನು ಕದಲಿಸ್ಬೋದು. ನಿಮ್ಮ ಮನೆ ಪದ್ಧತಿ ಪ್ರಕಾರ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.